ಮಧುಗಿರಿ ತಾಲೂಕು ಪುರವರ ಹೋಬಳಿ ಕೊಂಡವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಭಟ್ಕೆರೆ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ.
ಅಲ್ಲ, ಈ ಪಂಚಾಯತಿಗೆ ಹನ್ನೆರಡು ಹಳ್ಳಿ ಸೇರುತ್ತೆ. ಹನ್ನೆರಡು ಹಳ್ಳಿ.
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು. ಏನಕ್ಕಾಗಿ ಹೋರಾಟ?
ಧಿಕ್ಕಾರ, ಧಿಕ್ಕಾರ! ಏತಕ್ಕಾಗಿ ಹೋರಾಟ?
ಕೂಗ್ರಿ, ಯಾಕಂಗೆ ಸುಮ್ಮನೆ?
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು! ಅಹಿಂಸಾತ್ಮಕ ಹೋರಾಟಕ್ಕೆ, ಅಹಿಂಸಾತ್ಮಕ ಹೋರಾಟಕ್ಕೆ, ಅಹಿಂಸಾತ್ಮಕ ಹೋರಾಟಕ್ಕೆ, ಸಾರ್ವಜನಿಕರ ಹೋರಾಟಕ್ಕೆ! ತೊಲಗಲಿ, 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 ತೊಲಗಲಿ! ಬೇಕೇ ಬೇಕು, ಬೇಕೇ ಬೇಕು!
ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಲಕ್ಷ್ಮೀದೇವಮ್ಮ.
ಏನು ಪ್ರಾಬ್ಲಮ್ಮು?
ಸರ್, ನಮಗೆ ಬಟ್ಗೆರೆಗೆ ರೋಡ್ ಇಲ್ಲ, ಚರಂಡಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ಮಕ್ಳಿಗೆ ಓದಿಸ್ಬೇಕು, ಬಸ್ ಇಲ್ಲ, ಒಂದು ಆಟೋ ಬರಲ್ಲ, ಏನೂ ಬರಲ್ಲ. ನಮಗೆಲ್ಲ ತೊಂದರೆ ಆಗೈತೆ. ಮೆಂಬರ್ಗೂ ಸೆಕ್ರೆಟ್ರಿಗೂ ಎಲ್ಲರಿಗೂ ಹೇಳಿದ್ದೀವಿ, ಏನೂ ಇಲ್ಲ. ಓಟ್ ಹಾಕ್ರಿ, ನಾವು ಗೆಲ್ಲಿಸ್ತೀವಿ, ರೋಡ್ ಮಾಡ್ಕೊಡ್ತೀವಿ, ಕರೆಂಟ್ ಹಾಕ್ಕೊಡ್ತೀವಿ, ಎಲ್ಲ ಹಾಕ್ಕೊಡ್ತೀವಿ ಅಂತಾರೆ. ಅದ್ರ ಬಗ್ಗೆ ಒಂದಿಷ್ಟು ಗಮನ ಬಿಡ್ದಿಲ್ಲ. ಓಟ್ ಹಾಕೋ ತನಕ ಹ್ಞೂ ಹ್ಞೂ ಅಂತಾರೆ, ಆಮೇಲೆ ಇಂಥ ತನಕ ಆಗೈತೆ, ಏನು ಒಂದಿಷ್ಟು ಕೊಟ್ಟಿಲ್ಲ. ನಾ ಏನನ್ನ ಬ ಮನೆ ಹಾಕ್ಕೊಡ್ರಿ ಅಂತಂದರೆ, ನಿಮ್ಮ ಹತ್ರ ಐತೆ ನಮ್ಮ ಹಣ ಆಯ್ತಾ, ನೀವು ಕಟ್ಕೊಂತೀರಾ, ನಿಮ್ಗೆ ಯಾವ್ತಾ ಐತಾ ಅಂತ ಹೇಳ್ತಾರೆ ಸರ್. ನಾವು ಏನು ಕೂಲಿ ಮಾಡ್ಕೊಂತೀವಿ ಮನೆ, ನಾವು ಏನು ಕಟ್ಟೋಣ, ನಾವು ಏನು ಮಕ್ಕಳನ್ನ ಸಾಕೋಣ ಅಷ್ಟೇ ಸರ್. ನಮ್ಗೆ ಬೇಕಾಗಿರೋದು ನಮ್ಗೆ ನ್ಯಾಯ. ಪಂಚಾಯತಿ ಅನ್ನೋದು ನಾವೆಲ್ಲ ಅಭಿವೃದ್ಧಿ ಮಾಡಿ ನಮ್ಗೆ ಪಂಚಾಯತಿ ಬೇಕು ಅಂತ ಹೇಳಿ ನಾವು ಈ ಪಂಚಾಯತಿ ಮಾಡಿದ್ವಿ. ಈ ಪಂಚಾಯತಿ ಒಳಗೆ ಏನಂತ ಇದು ನ- ನ್ಯಾಯ ಬೇಕು ಅಂತ ಹೇಳಿ ಕೇಳ್ತಾ ಇದೀವಲ್ಲ, ನಮ್ಗೇನ ಒಂದಿಷ್ಟು ನ್ಯಾಯ ಕೇಳ ಕೊಟ್ಟವ್ರ? ಏನು ಕೊಟ್ಟಿಲ್ಲ ಇಂಥ ತನಕನು. ನಮ್ಗೆ ಬೇಕೇ ಬೇಕು ಇದು. ದಾರಿ ಬೇಕು, ಸೈಟ್ ಬೇಕು, ನಮ್ಗೆ ಮಕ್ಕಳು ಓದಕ್ಕೆ ಬಸ್ಸು ಬೇಕು. ಒಂದು ಬಸ್ಸು ಇಲ್ಲ. ಹೆಣ್ಣು ಮಕ್ಕಳು ದೊಡ್ಡವರಾದವರು ಇವಾಗ ಕಾಲ ಸರಿ ಇಲ್ಲ, ಅದು ಹೆಂಗ್ ಹೋಗ್ತಾರೆ, ಬ- ಹೆಂಗ್ ಬರ್ತಾರೆ, ಮಕ್ಕಳನ್ನ ಕಾಲೇಜಿಗೆ ಹೋಗ್ಬೇಕು, ಎಲ್ಲ ಬೇಕು. ಆ ಮಕ್ಕಳು ಹೆಂಗ್ ಓದ್ಬೇಕು? ಇಲ್ಲ ಒಂದ್ ಬಸ್ ಆಯ್ತಾ, ಒಂದ್ ಆಟ ಆಯ್ತಾ, ಒಂದ್ ಇದಾಯ್ತಾ, ಗಾಡಿ ಆಯ್ತಾ? ನಮ್ಮಂತ ಕೂಲಿ ಮಾಡ್ಕೊಂಡ್ ತಿನ್ನೋ ಗ- ಗಾಡಿ ತರನ ಇಲ್ಲ ಮಕ್ಕಳು ಓದ್ಸನ, ಮಕ್ಕಳು ಸಾಕನ?
ಅದಕ್ಕೆ ನಮ್ಗೆ ಏನು ಇಲ್ಲ. ಬಸ್ಸು ಬಸ್ಸು ಗೌರ್ಮೆಂಟ್ ಆಗ್ಲಿ ಯಾವುದೇ ಆಗ್ಲಿ ನಮ್ಗೆ ರೋಡು ಬೇಕು, ನಮ್ಗೆ ಬಸ್ಸು ಬಿಡ್ಬೇಕು ಸರ್.
ಎಷ್ಟು ವರ್ಷದಿಂದ ನಿಮಗೆ ಈ ರೀತಿ ಚರಂಡಿ ಸಮಸ್ಯೆ ಇದೆ?
ಸರ್, ಮೂವತ್ತೈದು ವರ್ಷಗಿಂತನೂ ಇದೇ ಗೋಳೆ. ಆ ಬ- ಇದು ಸೈಟ್ ಕೊಟ್ಟಾಳಿಂದನೂ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಸೈಟ್ ಕೇಳ್ಕೋದ್ರೆ ಇದು ಸೈಟ್ ಇಂದಾಗೆ ಜಾಗನೇ ಇಲ್ಲಮ್ಮ ರೋಡಿಂದು ಅಂತಾರೆ. ಸೈ ಮನೆ ಕಟ್ಟುವಾಗ ಸೈಟ್ ಕೊಡುವಾಗ ಸೈಟ್ ಇಲ್ದಿತ್ತು ಅದ್ ಹೆಂಗ್ರಿ ಸಹ ಕೊಟ್ರು ರೋಡು? ರೋಡ್ ಇಲ್ದಿತ್ತು ಸೈಟ್ ಹೆಂಗ್ ಕೊಟ್ರು? ಬೇಕೇ ಬೇಕೆ ತಾನೇ ರೋಡು? ರೋಡ್ ಇಲ್ದಿ ಬೇಕೆ ಮನೆ ಹೆಂಗ್ ಕೊಡಕ್ಕೆ ಇದಾಗ್ತೈತೆ ಗೌರ್ಮೆಂಟ್ ಇಂದ?
ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಿದ್ದೀರಾ?
ಎಲ್ಲ ಗಮನಕ್ಕೂ ಎಮ್ ಎಲ್ ಎನ ಕರ್ಕೊಂಡ್ ಬಂದು ತೋರ್ಸಿದೀವಿ ಸರ್. ಹ್ಞೂನಮ್ಮ ಮಾಡ್ ಮಾಡ್ತೀವಿ ಓಟ್ ಹಾಕ್ರಿ ಅಂತ ಅಂತಾರೆ. ಎಲ್ಲ ಈ ಸುಧಾಕರ್, ಪರಮೇಶ್ ಎಲ್ಲ ಬಂದಿದ್ರು. ಎಲ್ಲರಿಗೂ ಹೇಳಿದೀವಿ ಸರ್, ಒಬ್ರು ಕೇಕ್ ಹಾಕೊಂಡಿಲ್ಲ. ಎಲ್ಲ ಕೇಳಿದೀವಿ. ಅದಕ್ಕೆ ನಾವು ಇವತ್ತು ಹಿಂಗೆ ದಾಳಿ ಮಾಡಿ ನ್ಯಾಯ ಬೇಕೇ ಅಂತ ಹೇಳಿ ನಾವು ಕೂಕೊಂಡಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀದೇವಮ್ಮ.
ಯಾವ ಊರು?
ಭಟ್ಗೆರೆ ಸರ್.
ಅಂಡ್ ಇದು ನನಗೆ ಈ ಗಮನಕ್ಕೆ ಬಂದಿದ್ದು ಒಂದು ಮಂತ್ ಬ್ಯಾಕ್ ಬಂದಿದೆ. ಮುಂಚೆ ಒಂದು ten ten years back ten years back ಹೇಳ್ತಾ ಇದ್ರು, ನಮ್ಮ ಮನೆ ಮುಂದೆ ಕೂಡ ರೋಡ್ ಇದೆ, ಹಿಂದೂ ಕೂಡ ರೋಡ್ ಇದೆ, ದಲಿತ ಜನಾಂಗಕ್ಕೆ ಗ್ರಾಮ ಠಾಣ ತುಂಬಾ ಇದೆ ಅಂತ ಹೇಳ್ತಾ ಇದ್ರು.
ಇಲ್ಲಿ ಹುಡುಗರು ಇಲ್ಲ ಮಪ್ಪ.
ಆ ನಾವು ಪ್ರತಿ ಸಾರಿ ಟೆನ್ ಇಯರ್ಸ್ ಇಂದ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಡ್ತಾನೆ ಇದ್ದಾರೆ, ನಮಗೆ ರೋಡ್ ಬೇಕು, ಎಲ್ಲ ಸೌಕರ್ಯಗಳು ಬೇಕಂತ ಕೊಡ್ತಾ ಇರುವಾಗ ಇವ್ರು ಏನು ಆಶ್ವಾಸನೆ ಕೊಡ್ತಾ ಇದ್ರು ನಮಗೆ, ಇಲ್ಲ ನಾವು ಮಾಡ್ಕೊಡ್ತೀವಿ, ನೆಕ್ಸ್ಟ್ ಮಾಡ್ಕೊಡ್ತೀವಿ, ನೆಕ್ಸ್ಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅವರೇ ಹೇಳಿದ್ರು ಮುಂದೆ ರೋಡ್ ಇದೆ, ಹಿಂದೆ ರೋಡ್ ಇದೆ, ಗ್ರಾಮ ಠಾಣ ಇದೆ ದಲಿತರಿಗಂತ ಹೇಳಿದ್ರು ಅವರು. ಬಟ್ ಇವಾಗ ಹೇಳ್ತಿದ್ದಾರೆ ಒಂದು ಫೈವ್ ಇಯರ್ಸ್ ಇಂದ ಈಚೆ ಹೇಳ್ತಿದ್ದಾರೆ, ಅಲ್ಲಿ ಮುಂದೆನೂ ರೋಡ್ ಇಲ್ಲ, ಹಿಂದೆನೂ ರೋಡ್ ಇಲ್ಲ, ಗ್ರಾಮ ಠಾಣನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲೋಯ್ತು ಗ್ರಾಮ ಠಾಣ ನಮ್ದು? ನಂಗೆ ಅದಕ್ಕೆ ನ್ಯಾಯ ಬೇಕು. ನಮಗೆ ನಮಗೆ ಸೈಟ್ಗಳು ಮಾರ್ನಿಂಗ್ ಎದ್ದಿದ ತಕ್ಷಣನೇ ಡೈಲಿ ಜಗಳ ಆಡ್ಬೇಕಾಗುತ್ತೆ ಪಕ್ಕದವ್ರ ಹತ್ರ. ಹಾಂ, ಈ ಥರ ಈ ಗ್ರಾಮ ಠಾಣೆ ಇರುವಾಗ ಅವರು ಈ ಸೈಟ್ಗಳನ್ನ ಕೊಡ್ಬೋದಲ್ವಾ, ಜಗಳನ ತಪ್ಪಿಸ್ಬೋದಲ್ವಾ? ನಮ್ಮ ಸೈಟ್ಗಳೆಲ್ಲ ಎಲ್ಲೋಯ್ತು?
ಏನೇನು ಸಮಸ್ಯೆ ಆಗ್ತಿದೆ ನಿಮಗಲ್ಲಿ?
ಏನೇನು ಸಮಸ್ಯೆ ಆಗ್ತಿದೆ? ಅಲ್ಲಿ ರೋಡ್ ಇಲ್ಲ, ಮಕ್ಕಳಿಗೆ ಓದು ಅಲ್ಲಿ ತುಂಬ ಏನು ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಮತ್ತೆ ಕರೆಂಟ್ ಇಲ್ಲ. ಮಕ್ಳು ಹೇಗೆ ಓದ್ಕೋಬೇಕಲ್ಲಿ? ಬೇರೆ ಸೈಟಿಂದ ಓಡಾಡಿ ಅಂತಾರೆ. ಬೇರೆ ಸೈಟ್ ಅವರು ಅಡ್ಡ ಮನೆ ಕಟ್ಟಿದಾಗ ಎಲ್ಲಿಂದ ಓಡಾಡ್ತಾರೆ ಮಕ್ಕಳು?
ಬರೀ ರೋಡ್ ಒಂದೇ ಸಮಸ್ಯೆನಾ?
ಕರೆಂಟ್ ಇಲ್ಲ, ಕರೆಂಟು ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಬಂದಿದ್ದ ನೀರೆಲ್ಲ ಕೊಳಚೆ ನೀರೆಲ್ಲ ಕುತ್ಕೊಳ್ಳುತ್ತೆ.
ರೋಡು ಇಲ್ಲ, ಕರೆಂಟು ಇಲ್ಲ.
ಎಷ್ಟು ಸಾಂಕ್ರಾಮಿಕ ರೋಗಗಳು ಬರು ಬರುತ್ತೆ ಮಕ್ಕಳಿಗೆ.
ಎಷ್ಟು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ ಭಟ್ಗೆರೆ ಗ್ರಾಮದಲ್ಲಿ ಸುಮಾರು?
ಭಟ್ಗೆರೆ ಗ್ರಾಮದಲ್ಲಿ ಒಂದು ಫಿಫ್ಟಿ ಮೆಂಬರ್ಸ್ ಇದ್ದಾರೆ.
ಐವತ್ತು ಜನ.
ಸ್ಟೂಡೆಂಟ್ಸ್.
ಹೌದು.
ಹ್ಞೂ ಹ್ಞೂ ಸೊ
ಕುಮಾರ್ ಅಂತ ನಾನು ರಂಗನಾಥ ಹೈಸ್ಕೂಲಾಗ ಓದ್ತಾ ಇದ್ದೀನಿ ಸರ್. ನಮಗೆ ಮೂಲಭೂತ ಸೌಕರ್ಯಗಳು ಚರಂಡಿ ಇಲ್ಲ. ಫಸ್ಟು ಮಳೆ ಬಂದರೆ ನಾವು ಓಡಾಡೋಕ್ಕಾಗಲ್ಲ. ವಯಸ್ಸಾದವ್ರು ನಮ್ಮ ಮನೆಗೆ ಸರ್, ನಮ್ಮ ಮನೆಯಿಂದ ಆಚೆ ಕಡೆಗೆ ಅವ್ರು ಹೋಗೋಕ್ಕಾಗೋದಿಲ್ಲ. ಓಡಾಡ್ಬೇಕಂದ್ರೆ ಅವ್ರು ಬೀಳ್ತಾರೆ. ಚ ಮಳೆ ಬಂದು ಕ ಮಳೆ ಬಂದ ಸಮಯದಾಗ ನಾವು ಆಚೆ ಕಡೆಗೆ ಹೋಗೋಕ್ಕಾಗಲ್ಲ ಸರ್. ಅಲ್ಲಿನ ಅಧಿಕಾರಿಗಳಿಗೂ ನಾವು ಪಿ ಡಿ ಒ ಗಮನಕ್ಕೂ ತಂದಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹೆಂಗೆ ಅಡ್ಡಾಡಿದ್ರಿ ನೀವು ಹಂಗೆ ಸರ್. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ನಾವು ಹೆಂಗೆ ಅಡ್ಡಾಡಿದ್ವಿ ಅಂದರೆ, ಸೈಟು ಖಾಲಿ ಸೈಟ್ ಇತ್ತು ಸರ್. ಖಾಲಿ ಸೈಟಾಗೆ ನಾವು ಅವರು ಬೆಂಗ್ಳೂರಿಗೆ ಹೋಗಿದ್ರು, ದುಡ್ಕೊಳೋದಕ್ಕೆ ಬೆಂಗ್ಳೂರಿಗೆ ಹೋಗೋರೆ.
ಸಮಸ್ಯೆ ಏನಿದೆ ಅದನ್ನು ಹೇಳಮ್ಮ.
ಸಮಸ್ಯೆ ನಮಗೆ ರಸ್ತೆ ಇಲ್ಲ, ಚರಂಡಿ ಇಲ್ಲ ಸರ್, ವಿದ್ಯುತ್ ಸಂಪರ್ಕ ಇಲ್ಲ. ಅದನ್ನ ಕೇಳೋಕೆ ಬಂದರೆ ಇವ್ರೇನು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್. ಯಾವುದೇ ಅಧಿಕಾರಿ ಆದರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಗೆ ಕರೆಕ್ಟಿಗೆ.
ಹ್ಞೂ
ನಮ್ಗೆ ಯಾರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್. ಯಾವುದೇ ಅಧಿಕಾರಿಯಲ್ಲಿ, ಗ್ರಾಮ ಪಂಚಾಯತ್ ಅಧಿಕಾರಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್. ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಓದೋ ಹುಡುಗರು ವಿದ್ಯುತ್ ಸಂಪರ್ಕ ಇಲ್ಲ. ನೈಟ್ ಹೊತ್ತು ನಾವು ಓದ್ಕೋಬೇಕಂದ್ರೆ ಬೇರೆ ಮಾತಾಡ್ಕೋಬೇಕು ಸರ್. ಅವ್ರು ಎಷ್ಟೋ ತನಕ ಇರ್ತಾರೆ ಸರ್ ನಾವು ಓದ್ಕೋಬೇಕು ಅಂತಂದರೆ? ಯಾ ಅನಿಲ್ ಕುಮಾರ್ ಅಂತ ಸರ್.
ನಿಮ್ಮ ಹೆಸರು? ಹ್ಞೂ.
ವ್ಯವಸ್ಥೆ ಇಲ್ಲ. ಆಮೇಲೆ ಆಂಬುಲೆನ್ಸ್ ಬಂದರೆ ಬಟ್ಗೆರೆ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ವಿಲೇಜ್ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ. ಯಾರಾದರೂ ಎಮರ್ಜೆನ್ಸಿ ಅಂತ ಕೇಳಿದ್ರೆ ಬಟ್ಗೆರೆ ಗ್ರಾಮ ಎಲ್ಲೈತೆ ಅನ್ನೋದೇ ಗುರ್ತಿಸೋದೇ ಗೊತ್ತಿಲ್ಲ ಅವ್ರಿಗೆ. ಆ ಥರ ಇರುವಾಗ ಬಟ್ಗೆರೆ ಅಂತ ಒಂದು ಬೋರ್ಡ್ ಹಾಕ್ಬೇಕಲ್ವಾ? ರೋಡಿನ ವ್ಯವಸ್ಥೆ ಇಲ್ಲ, ಬನ್ನಿ ತೋರಿಸ್ತೀನಿ ದಾರಿ ಹೆಂಗಿದೆ ಅದು ಅಂತ. ಮಳೆ ಬಂದರೆ ಓಡಾಡೋಕ್ಕಾಗಲ್ಲ. ಮೊನ್ನೆ ರೀಸೆಂಟಲ್ಲಿ ಮದುವೆ ಆಗಿದೆ, ಅವ್ರ ಮದುವೆ ದಿನ ವಿಡಿಯೋ ಮಾಡಿ ಹಾಕಿದ್ದಾರೆ, ವೈರಲ್ ಆಗಿದೆ ಅದು. ಬಟ್ ಆದರೆ ಅದ್ರ ಬಗ್ಗೆ ತನಿಖೆ ಮಾಡಿಲ್ಲ ಅವರು ಪಂಚಾಯತಿ ಅಧಿಕಾರಿಗಳು.
ಏನು ವಿಡಿಯೋ ಮಾಡಿದ್ದಾರೆ?
ರೋಡಿಂದು ಬಸ್ಸು, ಸ್ಕೂಲ್ ಬಸ್ಸೇ ಉಳ್ಕೊಂಡಿದೆ ನಮ್ಮೂರಲ್ಲಿ.
ಅಲ್ಲ, ಮದುವೆ ದಿನ ಹೇಳಿದ್ರಲ್ಲ,
ಮದ್ ಮದುವೆ ದಿನ ಓಡಾಡೋಕೆ ಜಾಗನೇ ಇಲ್ಲ ಸರ್. ನಮ್ಮೂರಲ್ಲೇ ಒಂದು ಮದುವೆ ಆಯಿತು, ದೇವಸ್ಥಾನದ ಆದಿಲಕ್ಷ್ಮಿ ದೇವಸ್ಥಾನದ ಹತ್ರ. ಆ ದಾರಿಯಲ್ಲಿ ಓಡಾಡೋಕ್ಕಾಗಿಲ್ಲ, ಎಲ್ಲ ಹೊಲ್ಗೊಳಗ ಓಡಾಡಿದ್ದಾರೆ. ಬೆಳೆ ಇಕ್ಕಿದ್ರು, ಆ ಬೆಳೆ ಒಳಗೆ ತುಳ್ಕೊಂಡು ಓಡಾಡಿದ್ವಿ ಎಲ್ಲರೂ. ಸ್ಕೂಲ್ ವ್ಯಾನ್ ಬಿದ್ದೋಗಿದೆ, ಸೈಟುಗಳಿಲ್ದ ಮನೇಲಿಲ್ದ ಎಲ್ಲ ಮನೇಲಿ ಸೋರಿ ಎಲ್ಲ ಹಳೆ ಮನೇಲಿ ಎಲ್ಲನೂ ಗುಡ್ಸ್ಲುಗಳು ಹಾಕೊಂಡು ಇದು ಮಾಡ್ಕೊಂಡಿವ್ರೆ ಎಲ್ಲನೂ.
ಇದ್ರ ಬಗ್ಗೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಗಮನಕ್ಕೆ ತಂದಿದ್ರಾ?
ಏ ಎಲ್ಲ ತಂದಿದ್ದೀವಿ ಸರ್, ಇಲ್ಲಿವರೆಗೂ ನಮ್ಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ ಅವರು. ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ, ಇಲ್ಲಿವರೆಗೂ ನಮಗೇನು ಪರಿಹಾರ ಮಾಡಿಲ್ಲ.
ಓಕೆ, ನಿಮ್ಮ ಹೆಸರು?
ಪ್ರಸನ್ನ ಕುಮಾರ್ ಸರ್.
ಕೊಟ್ಟಿಲ್ಲ ಅಂದರೆ ಮೇನ್ ಅವ್ರ ಮನೆ ಮುಂದ್ಗಡೆ ಇರೋ ರಸ್ತೆಗೆ ಇನ್ನೊಂದು ಜಾಯಿಂಟ್ ರಸ್ತೆ ಕೊಟ್ಟಿಲ್ಲ ಅನ್ನೋದು ಅವ್ರ ಸಮಸ್ಯೆ. ಆ ಸಮಸ್ಯೆ ನನ್ನ ಗಮನಕ್ಕೆ ಬಂದ ಮೇಲೆ ಎರಡು ಟೈಮ್ ಹೋಗಿದ್ದೀನಿ, ಅವ್ರ ಜೊತೆ ಊರಿನ ಜನರ ಜೊತೆ ಮಾತಾಡಿದ್ದೀನಿ, ಮಾತುಕತೆ ಆಗಿದೆ. ಸರ್ವೇಯರು ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಸರ್ವೇಯರ್ ಬಂದು ಹೋಗೋ ತನಕ ವೆಯ್ಟ್ ಮಾಡಿ, ಮತ್ತು ಅಲ್ಲಿ ಖಾಲಿ ಸೈಟ್ ಒಂದಿದೆ, ಆ ಸೈಟಲ್ಲಿ ಮಾತಾಡೋಣ, ಆ ಸಂಬಂಧಪಟ್ಟ ಸೈಟ್ ಓನರ್ನ ಕರೆಸಿ ಮಾತಾಡಿಕೊಂಡು ನಾವು ಅವ್ರಿಗೇನು ಪರಿಹಾರ ಬೇಕೋ ಕೊಡ ಕೊಟ್ಟು ಅದನ್ನು ಬಗೆಹರಿಸಿ ನಿಮಗೆ ದಾರಿಗೆ ಬಿಡಿಸ್ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ.
ಸರ್, ಈ ಗ್ರಾಮದ ಅಭಿವೃದ್ಧಿಗೆ ಏನಾದ್ರು ಅನುದಾನದ ಕೊರತೆ ಇದೆಯಾ ಅಂತ ಬಿಟ್ಟು ಪಂಚಾಯತಿಯಿಂದ?
ಇಷ್ಟು ನಮ್ಮ ಕಡೆ. ಸೊ ಇಲ್ಲ, ಗ್ರಾಮದ ಅಭಿವೃದ್ಧಿ ಅನ್ನೋದಕ್ಕಿಂತ ಪಂಚಾಯತಿಯಿಂದ ಮಾಡೋವಂಥದ್ದು ಮುಖ್ಯವಾಗಿ ನಾವು ಚರಂಡಿ ವ್ಯವಸ್ಥೆ, ಚರಂಡಿ ಕ್ಲೀನಿಂಗು, ಲೈಟ್, ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೂ ಇಲ್ಲ.
ಅಲ್ಲ, ಚರಂಡಿ ಕ್ಲೀನಿಂಗ್ ನೀವು ಪಂಚಾಯತಿಯಿಂದ ಮಾಡ್ತೀರಾ ಸರ್, ರಸ್ತೆ ಅಭಿವೃದ್ಧಿ ಮಾಡೋದಕ್ಕೆ ಅನುದಾನದ ಕೊರತೆ ಇದೆಯಾ ಅಂತ?
ಪಂಚಾಯತಿ ಪಂಚ ಅಲ್ಲ, ರಸ್ತೆಗಳು ಆಲ್ಮೋಸ್ಟ್ ಎಲ್ಲ ಊರಲ್ಲಿ ಆಗಿದೆ. ಇವ್ರು ಸಂಬಂಧಪಟ್ಟಿದ್ದು ಒಂದು ರಸ್ತೆ ಬಿಟ್ಟು ಇನ್ನು ಆ ಊರಲ್ಲಿ ಎಲ್ಲ ಸಿ ಸಿ ಆಗಿದೆ, ಯಾವುದೋ ಒಂದು ಅನುದಾನದಲ್ಲಿ ಪೂರ್ತಿ ಸಿ ಸಿ ರಸ್ತೆ ಆಗಿದೆ
ಸರ್, ಇದೇ ಬಟ್ಗೆರೆ ಗ್ರಾಮಕ್ಕೆ ಹೋಗೋ ರೋಡು ಕೆಸರು ಗದ್ದೆ ಆಗಿದೆ.
ಸರ್. ಅದು ಪಿ ಡಬ್ಲ್ಯೂ ಡಿಯಿಂದ ಬರುತ್ತೆ, ಅದು ಸಮ್ ನಮ್ಮದೆಲ್ಲ ನಮ್ಮದು ಊರಿನ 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 ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಮಾಡಿದ್ವಿ ಮಾಡಿ ಮಾಡಿದ್ವಿ ಅದು ಆಗಿದೆ ಅಂತ ಹೇಳ್ತಿದ್ದೀವಿ, ಮಾಡಿದ್ವಿ.
ನೀವು ಲೆಟ್ರ್ ಮಾಡಿದ್ದೀರಾ ಅಂತ ಬಿಟ್ಟು ಈ ಗ್ರಾಮ ಅಲ್ಲ, ಈ ಗ್ರಾಮಕ್ಕೆ ರಸ್ತೆ ಇಲ್ಲ ಅಂತ ಲೆಟ್ರ್ ಮಾಡಿದ್ದೀರಾ ಅಂತ ಮಾಡಿದ್ದೀರಾ? ಸೊ ಏನಾದರೂ ಅಧಿಕಾರಿಗಳಿಂದ ರೆಸ್ಪಾನ್ಸ್ ಬಂದಿದೆಯಾ?
ಮತ್ತು ಹಿಂದೆ ಮಳೆ ಬಂದಂಥ ಸಂದರ್ಭದಲ್ಲಿ ನಾವೇ ಗ್ರಾಮ ಪಂಚಾಯತಿ ವತಿಯಿಂದೆಲ್ಲ ಅವ್ರಿಗೆ ಮಣ್ಣೊರೆಸಿ ಅನ್ ಓಡಾಡೋದಕ್ಕೆ ಅನುಕೂಲನೂ ಮಾಡಿಕೊಟ್ಟಿದ್ದೀವಿ. ಅದೇನು ಸಮಸ್ಯೆ
ಆಮೇಲೆ ಸುಮಾರು ಐವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಐವತ್ತು ಮಕ್ಕಳಿಗೂ ವಿದ್ಯುತ್ ಸಂಪರ್ಕ ಇಲ್ಲ ಅಂತ ಬಿಟ್ಟು ಗಂಭೀರ ಆರೋಪ ಮಾಡ್ತಾರೆ, ನಿಮ್ಮ ಮುಂದೆನೇ ಮಾಡಿದ್ದಾರೆ.
ಸರ್? ಇಲ್ಲ, ವಿದ್ಯುತ್ ವಿದ್ಯುತ್ ಸಮಸ್ಯೆ ಸಂಪರ್ಕ ಇಲ್ಲ ಅಂತಲ್ಲ, ಈ ನಾಲ್ಕೈದು ಮನೆಗಳಿಗೆ ಕಂಬಗಳ ವ್ಯವಸ್ಥೆ ಇಲ್ಲ, ನಾವು ದೂರದಿಂದ ಲೈನ್ ಎಳ್ಕೊಂಡಿದ್ದೀವಿ ಅನ್ನೋದು ಸಮಸ್ಯೆ. ಅದು
ಸೊ ಅದನ್ನು ವ್ಯವಸ್ಥೆ ಮಾಡಿಕೊಡ್ಬೋದಲ್ಲ ಸರ್?
ಮಾಡ್ಬೋದು ಸರ್, ಅದು ಸಮಸ್ಯೆ ಅಂತ ಇವತ್ತು ಹೇಳ್ತಿದ್ದಾರೆ, ಇದುವರೆಗೂ ಅವ್ರ ಸಮಸ್ಯೆ ಹೇಳ್ತಾರೆ. ನಾನು ಊರಿಗೆ ಹೋದಾಗ ಇಲ್ಲಿ ಫಸ್ಟು ಚರ ರಸ್ತೆ ಮಾಡಿಕೊಡಿ ಸರ್, ಈ ರಸ್ತೆಗೆ ಆಮೇಲೆ ಕಂಬ ಹಾಕ್ಕೊಡಿ ಅಂತ ಹೇಳ್ತಿದ್ದಾರೆ. ಅದನ್ನು ಸಂಬಂಧಪಟ್ಟ ಕೆ ಎಮ್ನವ್ರಿಗೆ ಪತ್ರ ರವಾನೆ ಮಾಡ್ತೀವಿ
ಸರ್, ಪ್ರಸ್ತುತ ಸಾಲಿನಲ್ಲಿ ಎಷ್ಟು ನರೇಗಾ ಕಾಮಗಾರಿ ಬಟ್ಗೆರೆ ಗ್ರಾಮದಲ್ಲಿ ನಡೆದಿದೆ ಸರ್?
ಸರ್. ಸುಮಾರು ಒಂದು ಐವತ್ತು ಕಮ್ಯುನಿಟಿ ವರ್ಕು ನಡೆದಿದೆ, ಒಂದು ನೂರು ವರ್ಕು ಇಂಡಿವಿಜುವಲ್ ವರ್ಕು ನಡೆದಿದೆ.
ಏನೇನು ನಡೆದಿದೆ ಸರ್?
ಸರ್, ಚರಂಡಿಗಳು ಜಾಸ್ತಿ ನಡೆದಿದೆ ಸರ್. ಚರಂಡಿ, ಕೆರೆ ಅಭಿವೃದ್ಧಿ, ಒಂದೆರಡು ಕಡೆ ಸಸಿ ನಾಟಿ ಮಾಡಿರೋದು, ಸ್ಕೂಲ್ ಕಾಂಪೌಂಡು, ಆಟದ ಮೈದಾನ, ಇವೆಲ್ಲ.
ಆಟದ ಮೈದಾನ ಇಲ್ಲ ಸರ್.
ಪಂಚಾಯತಿ ವತಿಯಿಂದ ಅಂತ ಹೇಳ್ದ, ಒಂದು ನಿಮಿಷ, ಅವ್ರು ಪಂಚಾಯತಿ ವತಿಯಿಂದ ಅಂತ ಕೇಳಿದ್ದು ಏನಾದ್ರು ಅವ್ರು ಅರ್ಥ ಮಾಡ್ಕೊಳ್ಳಿ. ಭಟ್ಕೆರೆದಂತ ಕೇಳ್ತಿಲ್ಲಪ್ಪ.
ಸರ್, ಇಲ್ಲ, ನಾನು ಭಟ್ಗೆರೆ ನಾನು ಭಟ್ಗೆರೆ ಮಾತ್ರ ಕೇಳಿದೆ.
ಭಟ್ಕೆರೆದಲ್ಲಿ
ಭಟ್ಗೆರೆ ಗ್ರಾಮಕ್ಕೆ
ಭಟ್ಗೆರೆ ಗ್ರಾಮದಲ್ಲಿ
ಚರಂಡಿ ಆಗಿದೆ.
ಎಷ್ಟು ವರ್ಕ್ ಮಾಡಿದ್ದೀರಾ ಸರ್?
ಪಂಚಾಯತಿಯಿಂದ ಅಲ್ಲಿ ಚರಂಡಿ ವರ್ಕ್ ನಡೆದಿದೆ ಸರ್.
ಚರಂಡಿ ವರ್ಕ್ ನಡೆದಿದೆ.
ಎಷ್ಟು ಚರಂಡಿ ಆಗಿದೆ ಸರ್ ಅಲ್ಲಿ?
ಸರ್, ಎರಡು ಚರಂಡಿ ಆಗಿದೆ ಅಷ್ಟೇ ಸರ್.
ಏನಪ್ಪ ಎರಡು ಚರಂಡಿ ಅಂತ?
ಪಂಚಾಯತಿಯಿಂದ ಆಗಿಲ್ಲ.
N R E G.
Main road ಅಲ್ಲಪ್ಪ ಅದು ಬೇರೆ ಅಪ್ಪ ಬಿಡು, ಆಯ್ತು.